ಅವನಿಗೆ ಶರಣಾಗಬೇಕು ಅಂತ ಭಯದಿಂದ ಅಯ್ಯೋ ಬಿಡಿ ಅಂತ ಮುದ್ದಾಗಿ ಬೇಡ್ಕೊಂಡ್ಳು. ವೇದಿಕೆ ಮೇಲೆ ಅವಳ ಮದುವೆ ನಿಲ್ಲಿಸಿ ಅವನು ಮದುವೆಯಾಗೋದು ಸರಿ ಅಂತ ಅವನಿಗೆ ಅನ್ನಿಸ್ತು. ಅವಳ ತುಟಿಗಳನ್ನ ಮತ್ತೊಮ್ಮೆ ಮುತ್ತಿಸಿಬಿಟ್ಟ. ಓಡ್ ಹೋಗಿ ಕಾಲುಂಗರ ಬಾಕ್ಸ್ ತಗೊಂಡು ಬಂದು ಇದನ್ನು ಹಾಕ್ತೀರಾ ಅಂತ ಕಣ್ಣು ತಗ್ಗಿಸಿ ಕೇಳಿದ್ಲು. ಅದೇನಿದು, ಆ ದಿನ ಒಳ್ಳೇದಾಗಲ್ಲ ಅಂತ ಏನೋ ಅಂದೆ ಅಲ್ವಾ ಅಂತ ಗಗನ್ ಕೇಳ್ದ. ಹಾಗೇನೋ ಗೊತ್ತಿಲ್ಲದೆ ಅಂದೆ ಬಿಡಿ ಅಂದ್ಲು ಅವಳ ಮುಖ ಚಿಕ್ಕದು ಮಾಡಿಕೊಂಡು. ನನ್ನಮ್ಮ ಹೇಳಿದಾರಂದರೆ ಅದು ಖಂಡಿತ ಸರಿ ಇರುತ್ತೆ ಅಂದ ಗಗನ್ ಹೆಮ್ಮೆಯಿಂದ. ನಿಜ ಅಂತ ನಕ್ಕಿದ್ಲು ಧರಣಿ. ಗಂಡ ಹೆಂಡತಿ ಬೇರೆ ಅಲ್ಲ ಅಂತ ಗೊತ್ತಾದ್ಮೇಲೆ ಮಾತುಗಳಿಗೂ ಸ್ವಾತಂತ್ರ್ಯ ಸಿಗುತ್ತೆ ಅಂತ ಧರಣಿಗೆ ಅರ್ಥ ಆಯಿತು. ಅವನು ಅವಳ ಕಾಲನ್ನು ಹಿಡಿದುಕೊಳ್ತಿದ್ದಂತೆ ಅವಳು ಬೆಚ್ಚಿ ಕಾಲು ಹಿಂದಕ್ಕೆ ಎಳೆದ್ಲು. ಏನಾಯಿತು ಅನ್ನೋ ರೀತಿ ತಲೆ ಎತ್ತಿ ನೋಡಿದ ಗಗನ್, ನಿಮ್ಗೆ ಗೊತ್ತಿದೆಯಾ ಇದನ್ನು ಹಾಕೋದು ಅಂತ ಕಣ್ಣು ಮಾತ್ರ ಮೇಲೆತ್ತಿ ನೋಡ್ತಾ ಕೇಳಿದ್ಲು. ಹಾಂ, ಈ ಮಧ್ಯದ ಬೆರಳಿಗೆ ಹಾಕಬೇಕು ಅಂತ ಅಮ್ಮ ಹೇಳಿದಾರಲ್ವಾ ಅಂದ. ಹೌದು ಅನ್ನೋ ಥರ ತಲೆ ಅಲ್ಲಾಡಿಸಿ ಮೆಲ್ಲಗೆ ನಕ್ಕಿದ್ಲು. ಮತ್ತೊಮ್ಮೆ ಅವಳ ಕಾಲನ್ನು ಹಿಡಿದುಕೊಳ್ತಿದ್ದಂತೆ ಗೊತ್ತಿಲ್ಲದ ಒಂದು ಭಾವನೆ ಅವಳನ್ನು ಆವರಿಸಿದಂಥ ಕಣ್ಣು ಮುಚ್ಕೊಂಡ್ಳು. ತುಂಬ ಕಾಳಜಿಯಿಂದ ಅವಳ ಕಾಲಿಗೆ ಕಾಲುಂಗರವನ್ನು ಹಾಕ್ತ ಮುಗೀತು ಅಂತ ಅವಳನ್ನೇ ನೋಡ್ತಾ ಹೇಳ್ದ. ಮೊಣಕಾಲಿನ ಮೇಲೆ ತಲೆ ಇಟ್ಕೊಂಡು ಅವನನ್ನು ನೋಡ್ತಾ ಇದ್ಲು. ಆ ನೋಟ ಬೀಳ್ತಿದ್ದಂತೆ ಅವಳು ತಮಾಷೆಯಾಗಿ ಅಡ್ಡ ಬಂದು ಕೇಳಿಸ್ಕೊಳ್ಳದೆ ಮತ್ತೊಮ್ಮೆ ಅವಳನ್ನು ಅಪ್ಕೊಂಡ. ಇಷ್ಟಪಟ್ಟು ಅವನಲ್ಲಿ ಸೇರಿಕೊಂಡು ಶ್ರೇಷ್ಠಗಾಗಿ ಅವಳ ಸ್ನೇಹಿತರಿಗೆ ಕರೆ ಮಾಡಿದಾಗ ಅವಳು ಜನ್ಮದಿನದ ಪಾರ್ಟಿಗೆ ಪಬ್ಗೆ ಹೋಗಿದ್ದಾಳೆ ಅಂತ ತಿಳಿದು ಸೃಜನ್ ನೇರವಾಗಿ ಪಬ್ಗೆ ಹೋದ. ಶ್ರೇಷ್ಠಗಾಗಿ ಅವನ ಕಣ್ಣುಗಳು ಹಂಬಲಿಸತೊಡಗಿದ್ವು. ಅವನು ಶ್ರೇಷ್ಠಳನ್ನು ಎಲ್ಲ ಕಡೆ ಹುಡುಕಿದ್ರೂ ಅವಳು ಕಾಣಿಸ್ಲಿಲ್ಲ. ಪ್ರಣತಿ ಅಂತ ಸೃಜನ್ ಶ್ರೇಷ್ಠಳ ಸ್ನೇಹಿತಳನ್ನು ಕರೆದ. ಸೃಜನ್ ಎಷ್ಟು ಗಂಭೀರವಾಗಿ ಶಾಂತವಾಗಿರ್ತಾನೆ ಅಂತ ಗೊತ್ತಿರೋದ್ರಿಂದ ಪ್ರಣತಿ ಭಯಭೀತರಾಗಿ ಅವನ ಹತ್ರ ಬಂದ್ಲು. ಹೇಳಿ ಸೃಜನ್ ಅಂದ್ಲು ಗೌರವದಿಂದ. ಶ್ರೇಷ್ಠ ಎಲ್ಲಿದ್ದಾಳೆ ಅಂತ ಕೇಳ್ದ. ಅವನೆಲ್ಲಾದರೂ ಕಾಣಿಸ್ತಾಳೇನೋ ಅಂತ ಕೇಳ್ತಾ ಮತ್ತೊಂದು ಕಡೆ ಹುಡುಕ್ತಿದ್ದ. ಇಲ್ಲೇ ಇರಬೇಕು ಸೃಜನ್ ಅಂತ ಪ್ರಣತಿ ಸೃಜನ್ ಜೊತೆ ಹುಡುಕಲು ಶುರು ಮಾಡಿದ್ಲು. ಆದರೆ ಶ್ರೇಷ್ಠ ಕಾಣಿಸ್ಲಿಲ್ಲ. ಸೃಜನ್ಗಿಂತ ಮೊದಲು ಪ್ರಣತಿ ಹೃದಯ ಜೋರಾಗಿ ಬಡ್ಕೊಂತು. ಶ್ರೇಷ್ಠ ಬರಲ್ಲ ಅಂದ್ರೂ ಅವಳು ಬಲವಂತವಾಗಿ ಕರ್ಕೊಂಡು ಬಂದಿದ್ಲು. ಎಲ್ಲಿದ್ದಾಳೆ ಅಂತ ನೇರವಾಗಿ ಪ್ರಣತಿ ಕಡೆ ನೋಡ್ದ. ಇಲ್ಲೇ ಕೂತು ಸಾಫ್ಟ್ ಡ್ರಿಂಕ್ ಕುಡಿತಾ ಇದ್ಲು ಸೃಜನ್ ಅಂತ ಪ್ರಣತಿ ಮಾತು ಅರ್ಧಕ್ಕೆ ನಿಲ್ಲಿಸಿದ್ಲು. ಯಾಕಂದರೆ ಸೃಜನ್ ನೋಡ್ತಿದ್ದ ರೀತಿ ಅವಳಿಗೆ ಭಯವನ್ನುಂಟು ಮಾಡ್ತು. ಸೃಜನ್ ಒಳಗಿಂದ ಒಳಗೆ ಗಲಿಬಿಲಿಗೊಂಡ. ತಕ್ಷಣ ಪಾಕೆಟ್ನಿಂದ ಮೊಬೈಲ್ ತೆಗೆದು ಅಲ್ಲಿರೋ ಜನರಿಗೆ ಶ್ರೇಷ್ಠಾಳ ಫೋಟೋ ತೋರಿಸಿ ಈ ಹುಡುಗಿ ನೋಡಿದ್ದೀರಾ ಅಂತ ಕೇಳ್ದ. ಅವಳ ಸ್ನೇಹಿತರ ಗುಂಪು ಮೋಜು ಮಾಡ್ತಿದ್ದೀರಿ, ಶ್ರೇಷ್ಠ ಸಾಫ್ಟ್ ಡ್ರಿಂಕ್ ತೊಗೊಂಡು ಸೋಫಾದಲ್ಲಿ ಕುಳಿತಿದ್ಲು ಅಂತ ಪ್ರಣತಿ ನೋಡಿದ್ಲು. ಅಲ್ಲಿ ಜನ ನೋಡಿಲ್ಲ ಅಂದಾಗ ಸೃಜನ್ಗೆ ಭಯ ಆಯಿತು. ಅವನ ಗಡಿಬಿಡಿಯಿಂದ ತುಂಬ ಜನರ ಕೇಳ್ದ. ಎಲ್ಲರೂ ಅದೇ ಉತ್ತರ ಕೊಟ್ಟಾಗ ಭಯ ಬಿದ್ದ. ಅವನು ಗೇಟ್ ಹತ್ರ ಬಂದು ಅಲ್ಲಿ ಗಾರ್ಡ್ಗಳಿಗೆ ಫೋಟೋ ತೋರಿಸಿ ಕೇಳ್ದ. ಮೇಡಮ್ ಈಗ ತಾನೇ ಹೊರಗಡೆ ಹೋದ್ರು ಸರ್ ಅಂತ ವಿನಯದಿಂದ ಹೇಳಿದಾಗ ಸೃಜನ್ ಹೊರಗಡೆ ಓಡ್ದ. ಶ್ರೇಷ್ಠ ಹೊರಗಿದ್ದಾಳೆ ಅಂತ ನಿರಾಳವಾದ ಪ್ರಣತಿ ಮತ್ತೆ ತನ್ನ ಸ್ನೇಹಿತರ ಜೊತೆ ಸೇರಿಕೊಂಡ್ಳು. ನಿಜ ಹೇಳಬೇಕಂದ್ರೆ ಸೃಜನ್ ಅಂದ್ರೆ ಅವಳಿಗೆ ಭಯ, ಆದ್ದರಿಂದ ಅವಳು ಅವನ ಜೊತೆ ಹೋಗಲಿಲ್ಲ. ಶ್ರೇಷ್ಠಗಾಗಿ ಸುತ್ತಲೂ ಹುಡುಕ್ತಾ ಅವನ ರಸ್ತೆ ಮಧ್ಯಕ್ಕೆ ಹೋದ. ಎಲ್ಲಿ ನೋಡಿದ್ರೂ ಕತ್ಲೆ, ಅಲ್ಲಲ್ಲಿ ವಿದ್ಯುತ್ ದೀಪಗಳು ಉರಿತಿದ್ವು. ಅವನ ಮನಸ್ಸಿಗೆ ಕೆಟ್ಟದಾಗ್ತಾ ಇದೆ ಅಂತ ಅನ್ನಿಸ್ತು. ಯಾರದೋ ಅಳು ಕೇಳಿಸ್ತಿದ್ದಂತೆ ಭಯದಿಂದ ಕೈಯನ್ನು ಹೃದಯದ ಮೇಲಿಟ್ಟುಕೊಂಡು ಸ್ವಲ್ಪ ದೂರ ಹೋಗಿ ನೋಡಿದಾಗ ಕಾಲ್ದಾರ ಮೇಲೆ ಮೂರು ಜನ ಕುಳಿತುಕೊಂಡು ಶ್ರೇಷ್ಠ ಹೇಳಿದ್ದನ್ನು ಕೇಳ್ತಾ ಇದ್ರು.
ಅವನು ಸೊಂಟದ ಮೇಲೆ ಕೈ ಇಟ್ಕೊಂಡು ಆರಾಮವಾಗಿ ಕೋಪದಿಂದ ಅವ್ರ ಹತ್ರ ಹೋದ. ಶ್ರೇಷ್ಠ ಅಂತ ಕೋಪವನ್ನು ಹತ್ತಿಕ್ಕೊಂಡು ಕರೆದ. ಸೃಜನ್ ಕಡೆ ಒಂದ್ಸಲ ನೋಡಿ ಮುಖ ತಿರುಗಿಸ್ಕೊಂಡು ಮತ್ತೆ ಅವರ ಕಡೆ ನೋಡಿದ್ಲು ಶ್ರೇಷ್ಠ. ಏಯ್, ಯಾರು ನೀನು? ಇಲ್ಲಿ ನಮ್ಮ ತಂಗಿ ದುಃಖದಲ್ಲಿದ್ದಾಳೆ, ಡಿಸ್ಟರ್ಬ್ ಮಾಡಬೇಡ, ಹೋಗಪ್ಪ ಅಂದರು ಆ ಮೂರು ಜನ. ಶ್ರೇಷ್ಠ, ನಿನಗೂ ಹಿಡ್ದಿದ್ಯಾ? ಮೊದಲು ಬಾ ಅಂದ ಸೃಜನ್ ಸಹನೆಯಿಂದ. ಯಾರ ತಂಗಿ? ಇವನು ನಿನ್ನ ಸ್ವಂತ ಹೆಂಡತಿಯನ್ನು ಕರೆದ ಹಾಗೆ ಕರಿತಿದ್ದಾನೆ ಅಂತ ಅವರಲ್ಲಿ ಒಬ್ಬ. ಅವನು ನಿಮ್ಮ ಬಾವ ಅಂತ ಮೂಗುರ್ಸ್ಕೊಂಡು ಹೇಳಿದ್ಲು ಶ್ರೇಷ್ಠ. ಓಹೋ, ನೀನೇ ನಮ್ಮ ತಂಗಿ ಗಂಡನಾ ಅಂತ ಸೃಜನ್ ಕಡೆ ನೋಡಿದ್ರು. ಶ್ರೇಷ್ಠ, ಮೊದಲು ಎದ್ದೇಳು ಅಂತ ಅವಳ ಹತ್ರ ಬಂದು ಕೈ ಹಿಡ್ಕೊಂಡು ಹೋಗ್ತಿದ್ರೆ ಮೂರು ಜನ ಅಡ್ಡ ಬಂದು ನಿಂತರು. ನಿಮ್ಮ ತೊಂದರೆ ಏನು ಅಂತ ಬೇಸರದಿಂದ ಕೇಳ್ದ. ನಮ್ಮ ತಂಗಿಯನ್ನು ಗು ದುಃಖದಲ್ಲಿಟ್ಕೊಂಡು ಅಪ್ಪನ ಮನೆಗೆ ಹೋಗು ಅಂದ್ಯಂತೆ ಅಲ್ವಾ ಅಂತ, ನೀನು ಮತ್ತೆ ನಮ್ಮ ತಂಗಿ ಹತ್ರ ಯಾಕೆ ಬಂದೆ ಅಂದ ಒಬ್ಬ. ಅವ್ರ ಮಾತುಗಳನ್ನ ಕೇಳಿ ಅವನಿಗೆ ಹುಚ್ಚು ಹಿಡ್ದಾಗ ಅನ್ನಿಸ್ತು. ಶ್ರೇಷ್ಠ, ಸೀನ್ ಕ್ರಿಯೇಟ್ ಮಾಡಿದೆ, ಬಾ ಹೋಗೋಣ ಅಂತ ಸೃಜನ್ ಹೇಳ್ತಿದ್ದಾಗ, ಅಣ್ಣ ನೀವು ಹೋಗ್ಬಿಡಿ ಅಂತ ಅವಳು ಅವರನ್ನ ನೋಡ್ತಾ ಹೇಳಿದ್ಲು. ಏನಾದರೂ ಜಾಸ್ತಿ ಮಾಡಿದ್ರೆ ನಮಗೆ ಹೇಳ್ತಂಗಿ ಅಂತ ನಾಲ್ಗೆ ಮಡಚಿ ಹೇಳಿ ಹೋಗ್ತಿರುವಾಗ ಸೃಜನ್ಗೆ ಗೊಂದಲ ಆಯಿತು. ಸೃಜನ್ನ ನೋಡದೆ ಮತ್ತೊಂದು ಕಡೆ ಎದ್ದು ಹೋಗ್ತಿದ್ರೆ ಓಡ್ ಹೋಗಿ ಅವಳ ಕೈ ಹಿಡ್ದ. ಡ್ರಿಂಕ್ ಮಾಡಿದ ವಾಸನೆ ಬಂತು. ಶ್ರೇಷ್ಠ, ಡ್ರಿಂಕ್ ಮಾಡಿದ್ಯಾ ಅಂತ ಕೇಳ್ದ. ಏಯ್, ನಾನು ನಿನಗೆ ಹೇಗೆ ಕಾಣಿಸ್ತಿದ್ದೀನಿ? ನಿನ್ನ ಲವ್ ಅಂತ ಕುಡಿದ ಮತ್ನಲ್ಲಿ ತೂಗಾಡ್ತಾ ನನಗೆ ಸಿಗಲಿಲ್ಲ ಅಂತ ಕುಡಿತಾ ಕೂರ್ತೇನಾ ಅಂತ ಅವನ ಕೈ ಬಿಡಿಸ್ಕೊಂಡು ಹೋಗ್ತಿದ್ರೆ, ಸರಿ ನೀನು ಡ್ರಿಂಕ್ ಮಾಡಿಲ್ಲ ಬಿಡು, ಹೋಗೋಣ ಬಾ ಅಂದ ಅನುಮಾನ ಬಂದು. ನಿನ್ನ ಜೊತೆ ಬರಲ್ಲ ಹೋಗು ಅಂತ ಸೃಜನ್ಗೆ ಸಿಗದೆ ಹೋಗ್ತಿದ್ದಾಗ ಅವಳನ್ನ ಎತ್ಕೊಂಡು ಭುಜದ ಮೇಲೆ ಹಾಕೊಂಡ. ಏಯ್ ಬಿಡು ನನ್ನ, ಬಿಡಪ್ಪ ಅಂತ ಸೃಜನ್ ಬೆನ್ನ ಮೇಲೆ ಹೊಡೆದ್ಲು. ರಾಕ್ಷಸಿ, ಸ್ವಲ್ಪ ಸುಮ್ಮನಿರು ಅಂತ ಅವಳನ್ನ ಕರ್ಕೊಂಡು ಹೋಗಿ ಕಾರ್ನಲ್ಲಿ ಕೂರಿಸ್ದ. ಏಯ್, ನನ್ನ ಬಿಡ್ತೀಯಾ ಇಲ್ವಾ ಅಂತ ಸೀಟ್ ಮೇಲೆ ಒಂದು ಕಡೆ ವಾಲದ್ಲು. ಗೊತ್ತಿಲ್ಲದೆ ಕುಡ್ದಿರ್ಬೋದು, ಆದರೂ ಒಬ್ಳೆ ಹೊರಗೆ ಹೋಗಿದ್ದಾಳೆ, ಭಯ ಇಲ್ಲದೆ ಹೋಗಿದೆ ಅಂತ ಅಂದ್ಕೊಂಡು ಸೃಜನ್ ಕಾರ್ ಸ್ಟಾರ್ಟ್ ಮಾಡ್ದ. ಆದರೆ ಸೃಜನ್ಗೆ ಗೊತ್ತಿರಲಿಲ್ಲ ಶ್ರೇಷ್ಠಳನ್ನ ಆಗಲೇ ಟಾರ್ಗೆಟ್ ಮಾಡಿದ್ದಾರೆ ಅಂತ. ಶ್ರೇಷ್ಠ ಸೃಜನ್ ಭುಜದ ಮೇಲೆ ಮಲಕೊಂಡ್ಲು. ಈಗ ಎಲ್ಲಿ ಕರ್ಕೊಂಡು ಹೋಗಬೇಕು ಅಂತ ಸೃಜನ್ಗೆ ಗೊತ್ತಾಗಲಿಲ್ಲ. ಯೋಚನೆ ಮಾಡ್ತಾ ಹೋಗ್ತಿದ್ದ ಸೃಜನ್ ಕೈಯನ್ನು ಶ್ರೇಷ್ಠ ಗಟ್ಟಿಯಾಗಿ ಕಚ್ಚಿದ್ಲು. ಸೃಜನ್ ತಕ್ಷಣ ಬ್ರೇಕ್ ಹಾಕ್ತಾ, ಏಯ್ ಎಲ್ಲಿ ಕರ್ಕೊಂಡು ಹೋಗ್ತಿದ್ದೆ ನನ್ನ ಅಂತ ಕೇಳಿದ್ಲು. ಯಾವಾಗಲೂ ಬಹಳ ನೀಟಾಗಿ ಮಾತಾಡ್ತಿದ್ದ ಶ್ರೇಷ್ಠ ಹಾಗೆ ಏ ಓಯ್ ಅಂತ ಕರೀತಿದ್ದಾಗ ಸೃಜನ್ಗೆ ಆಘಾತವಾಯಿತು. ಶ್ರೇಷ್ಠ ಪ್ಲೀಸ್ ಸುಮ್ಮನಿರು, ನಿಮ್ಮ ಮನೆ ಕರ್ಕೊಂಡು ಹೋಗ್ತಿದ್ದೀನಿ ಅಂದ ಸೃಜನ್. ನೀನು ನನ್ನ ಪ್ರೀತಿಗೆ ಅವಮಾನ ಮಾಡಿದೆ, I hate you, car ನಿಲ್ಲಿಸು, ನಾನು ಇಳಿದು ಹೋಗ್ತೀನಿ ಅಂತ ಜಗಳ ಶುರು ಮಾಡಿದ್ಲು. ಅಯ್ಯೋ ಪ್ಲೀಸ್ ಅಂದ ದೂರದಲ್ಲಿ ಕಾಣಿಸ್ತಿದ್ದ ಪೊಲೀಸರನ್ನ ನೋಡಿ. ಹ್ಞೂ ಹ್ಞೂ ನಿನಗೆ ನನ್ನ ಮೇಲೆ ಪ್ರೀತಿ ಇಲ್ಲ, ನಿನಗೆ ಗೊತ್ತಾ ನೀನಂದರೆ ನನಗೆ ಎಷ್ಟು ಇಷ್ಟ ಅಂತ, ಆದರೆ ನಾನು ನಿನ್ನ ಹಿಂದೆ ಬಿದ್ದೆ ಅಂತ ನೀನು ನನ್ನ ಪ್ರೀತಿಸ್ತಿದ್ಯಾ, ನಂಗೆ ತುಂಬ ಅಳು ಬರ್ತಿದೆ ಅಂತ ಬಿಕ್ಕಿ ಬಿಕ್ಕಿ ಅತ್ಲು ಶ್ರೇಷ್ಠ. ದುಃಖದಿಂದ ಅವಳ ತಲೆಯನ್ನು ಹೃದಯ ಕಪ್ಕೊಂಡ ಸೃಜನ್. ಅವನು ತುಂಬ ಒತ್ತಡದಲ್ಲಿದ್ದರಿಂದ ನಿಜ ವಿಷಯ ಹೇಳಲು ಆಗಲಿಲ್ಲ. ಅವರಾಗಿರ್ಬೇಕಾದ್ರೆ ಒಬ್ಬ ಪೊಲೀಸ್ ಪೇದೆ ಬಂದು ಕಾರಿನ ಬಾಗಿಲು ಬಡ್ದ. ತಲೆ ತಿರುಗಿಸಿ ನೋಡಿದ ಸೃಜನ್ಗೆ ಈಗ ದೊಡ್ಡ ನ್ಯೂಸ್ ಆಗುತ್ತೆ ಅಂತ ಅನ್ನಿಸ್ತು. ಏನು ಮಾಡಬೇಕು ಅಂತ ಅರ್ಥ ಆಗಲಿಲ್ಲ. ಶ್ರೇಷ್ಠ ಹಾಗೆ ನಿದ್ರೆಗೆ ಜಾರಿ ಅವನ ಹೃದಯದ ಮೇಲೆ ಮಲಕ್ಕೊಂಡ್ಲು. ನಿದ್ರಿಸ್ತಿದ್ದ ಶ್ರೇಷ್ಠಳನ್ನು ನೋಡಿ ನಿಟ್ಟುಸಿರು ಬಿಟ್ಟು ಅಯ್ಯೋ ಅಂತ ಅಂದ್ಕೊಂಡು ಮೆಲ್ಲಗೆ ಗ್ಲಾಸ್ ಬಾಗಿಲನ್ನ ಕೆಳಗಿಳಿಸಿದ ಸೃಜನ್. ಯಾರಪ್ಪ ನೀನು, ಈ ಸಮಯದಲ್ಲಿ ಇಲ್ಲೇನು ಮಾಡ್ತಿದ್ಯಾ?
ಡ್ರೈವಿಂಗ್ ಲೈಸೆನ್ಸ್ ತೋರಿಸು. ಇಷ್ಟಕ್ಕೂ ಆ ಹುಡುಗಿ ಯಾರು? ನಿನಗೇನಾಗಬೇಕು ಅಂತ ಒಂದಾದ ಮೇಲೊಂದರಂತೆ ಪ್ರಶ್ನೆಗಳನ್ನ ಕೇಳ್ದ ಪೇದೆ. ಸರ್, ಇವಳು ನನ್ನ ಹೆಂಡತಿ, ಅವಳಿಗೆ ಆರೋಗ್ಯ ಸರಿ ಇಲ್ಲ, ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಿದ್ದೀನಿ ಅಂತ ಹೇಳಿ ಡ್ರೈವಿಂಗ್ ಲೈಸೆನ್ಸ್ ಕೂಡ ತೋರಿಸ್ದ. ಡ್ರೈವಿಂಗ್ ಲೈಸೆನ್ಸ್ ವಾಪಸ್ ಕೊಟ್ಟು, ನೀನು ಹೇಳ್ತಿರೋದು ನಿಜವಾ? ಇತ್ತೀಚೆಗೆ ಹುಡುಗಿಯರಿಗೆ ಮಾದಕ ವಸ್ತು ಕೊಟ್ಟು ಹೆಂಡತಿ ಅಂತ ಹೇಳಿ ಬೇರೆ ದೇಶಗಳಿಗೆ ಮಾರಾಟ ಮಾಡ್ತಿದ್ದಾರೆ ಅಂತ ಅನುಮಾನದಿಂದ ನೋಡಿದ ಪೇದೆ. ಒಂದು ನಿಮಿಷ ಸರ್ ಅಂತ ಫೋನ್ ತೆಗೆದು ಅವರಿಬ್ಬರ ಫೋಟೋ ತೋರಿಸ್ದ. ನನಗೆ ಯಾಕೋ ಇನ್ನೂ ನಂಬಿಕೆ ಬರ್ತಿಲ್ಲ, ಒಂದ್ಸಲ ಆ ಹುಡುಗಿಯನ್ನ ಎಬ್ಸು ಅಂತ ಪೇದೆ ಕೇಳಿದ ತಕ್ಷಣ ಸೃಜನ್ ಬೆಚ್ಚಿ ಬಿದ್ದ. ಶ್ರೇಷ್ಠಾಳ ನೆನಪಿಸಿದ್ರೆ ಏನು ಜಗಳ ಮಾಡ್ತಾಳೋ ಅಂತ ಅವನ ಭಯ. ಅದಾಗಲೇ ಶ್ರೇಷ್ಠ ಡ್ರಿಂಕ್ ಮಾಡಿದ್ಲು, ಇನ್ನೂ ಎಷ್ಟು ಗಲಾಟೆ ಮಾಡ್ತಾಳೋ ಅಂತ ಒತ್ತಡದಲ್ಲಿದ್ದ. ಸರ್, ನಿದ್ರೆಯಲ್ಲಿದ್ದಾಳೆ, ಎಬ್ಸೋದು ಬೇಕಾ ಸರ್ ಅಂತ ಕೇಳ್ದ. ಸೃಜನ್ ಒಬ್ಬನೇ ಇದ್ದಿದ್ರೆ ಚೆನ್ನಾಗಿ ನಿಭಾಯಿಸ್ತಿದ್ದ. ಶ್ರೇಷ್ಠಾಳ ಜೊತೆ ಮಾಧ್ಯಮಗಳ ಕಣ್ಣಿಗೆ ಬಿದ್ದರೆ ದೊಡ್ಡ ಗಲಾಟೆ ಆಗುತ್ತೆ ಅಂತ ಭಯ. ಇನ್ನು ಮದುವೆಯಾಗದೆ ಅವಳ ಮೇಲೆ ಅನಗತ್ಯ ಆರೋಪಗಳು ಬೀಳುತ್ತವೆ ಅಂತ ಯೋಚಿಸ್ದ. ಇಲ್ಲಿ ನೋಡಪ್ಪ ಅಂತ ಕೈಯಲ್ಲಿರೋ ಲಾಠಿ ತೆಗೆದುಕೊಂಡು ಶ್ರೇಷ್ಠ ತಲೆ ಮೇಲೆ ಮೆಲ್ಲಗೆ ಬಡ್ದ. ಏಯ್ ಯಾರಪ್ಪ ನೀನು, ನನ್ನೇ ಹೊಡಿತೀಯಾ ಅಂತ ಸೃಜನ್ ಕುತ್ತಿಗೆಯಲ್ಲಿ ಮುಖ ಅಡಗಿಸ್ಕೊಂಡ್ಲು ಶ್ರೇಷ್ಠ. ಸೃಜನ್ ಗಲಿಬಿಲಿಗೊಂಡ. ಪೊಲೀಸ್ ಪೇದೆಗೆ ಕೋಪ. ಏಯ್ ಹುಡುಗಿ ಎದ್ದೇಳು ಎದ್ದೇಳು ಅಂತ ಡ್ಯಾಶ್ ಬೋರ್ಡ್ ಮೇಲೆ ಲಾಠಿಯಿಂದ ಹೊಡಿತಾ ಇದ್ದ. ಪೇದೆ ಕಡೆಗೆ ಬರ್ತಿದ್ದ ಕೋಪವನ್ನು ಕಷ್ಟಪಟ್ಟು ತಡೆದುಕೊಂಡ ಸೃಜನ್ ಮರುದಿನ ತನಗೆ ವರ್ಗಾವಣೆ ಆಗುತ್ತೆ ಅಂತ ಗೊತ್ತಿಲ್ಲದ ಪೇದೆ ಸೃಜನ್ ಜೊತೆ ಜಗಳ ಶುರು ಮಾಡಿಕೊಂಡ. ಪಾಪ ಆ ಜಗಳಕ್ಕೆ ನಿದ್ರೆ ಹಾಳಾಗಿ ಮೆಲ್ಲಗೆ ಕಣ್ತೆರೆದು ನೋಡಿದ್ಲು ಶ್ರೇಷ್ಠ. ಈಗ ಶ್ರೇಷ್ಠ ಅವನನ್ನ ನಿಜವನ್ನ ಅಲ್ಲ ಅಂತ ಕರೆದ್ರೆ ಕಮಿಷನರ್ಗೆ ಕರೆ ಮಾಡಬೇಕು ಅಂತ ಸೃಜನ್ ಫೋನ್ ಹೊರಗೆ ತೆಗೆದ. ಇಲ್ಲಿ ನೋಡು ಹುಡುಗಿ, ಈ ಹುಡುಗ ಹೇಳಿದ ನಿಜವಾ, ನೀನು ಈ ಹುಡುಗನ ಹೆಂಡ್ತಿಯಾ ಅಂತ ಕೇಳ್ದ. ಇಲ್ಲ ಇಲ್ಲ, ನಾನು ಅವನಿಗೆ ಹೆಂಡತಿ ಅಲ್ಲ ಅಂತ ಹೇಳಿದ್ಲು ಶ್ರೇಷ್ಠ. ಈ ಕಳ್ಳ ಮುಕ್ತವಳು ನನ್ನನ್ನು ಮುಳುಗಿಸಿದ್ಲು ಅಂತ ಬೈದ್ಕೊಂಡ ಸೃಜನ್. ನನಗೆ ಗೊತ್ತಿತ್ತು ಈ ಹುಡುಗಿಯನ್ನು ನೀನು ಅಪಹರಣ ಮಾಡ್ತಿದ್ದೀಯಾ ಅಂದ ಪೇದೆ. ಓಯ್ ಯಾರಪ್ಪ ನೀನು, ನನ್ನನ್ನು ಅಪಹರಣ ಮಾಡೋ ಧೈರ್ಯ ಯಾರಿಗಿದೆ? ಇಲ್ಲಿ ನೋಡು, ಇವ್ನು ನನ್ನ ಗಂಡ ಆಗಿರೋದ್ರಿಂದ ನನ್ನ ಕಾರಲ್ಲಿ ಕರ್ಕೊಂಡು ಹೋಗ್ತಿದ್ದಾನೆ, ಅದೇ ಅಪಹರಣ ಮಾಡಿದ್ರೆ ನನ್ನ ಪಂಚ್ಗಳಿಗೆ ಸತ್ತು ಹೋಗ್ತಾನೆ ಅಂತ ಗಾಳಿಯಲ್ಲಿ ಪಂಚ್ಗಳನ್ನ ಬೀಸ್ತಾ ಇದ್ಲು. ಇದರ ಮಧ್ಯೆ ಸೃಜನ್ಗೂ ನಾಲ್ಕು ಬಿದ್ದುವು. ನೋಡಿದ್ರಲ್ಲ ಸರ್, ಇವಳು ನನ್ನ ಹೆಂಡತಿ, ಸ್ವಲ್ಪ ಹುಚ್ಚುಚ್ಚಾಗಿ ಮಾತಾಡ್ತಿದ್ದಾಳೆ, ನೀವೇನು ತಲೆ ಕೆಡಿಸ್ಕೊಳ್ಬೇಡಿ ಅಂದ ಸೃಜನ್. ಶ್ರೇಷ್ಠ ಏನಾದರೂ ಮಾತಾಡೋ ಮುನ್ನ ಅವಳ ಬಾಯಿ ಕೈ ಇಟ್ಟ. ಸರ್ ಇನ್ನು ಹೋಗ್ಬೋದಾ ಅಂದ ಸೃಜನ್. ಅಷ್ಟೊತ್ತಿಗೆ ಹುಚ್ಚು ಹುಚ್ಚಾಗಿ ಮಾತಾಡ್ತಿದ್ದ ಶ್ರೇಷ್ಠಳನ್ನು ನೋಡಿ ಹುಚ್ಚು ಹುಡುಗಿ ಅಂತ ಅಂದ್ಕೊಂಡು ಹೋಗು ಅಂತ ಹೇಳ್ದ ಪೇದೆ. ಮತ್ತೆ ಸೃಜನ್ ಮೇಲೆ ವಾರದ್ಲು. I love you ಅಂತ ನಿಟ್ಟುಸಿರು ಬಿಟ್ಟು ಅಲ್ಲಿಂದ ಕಾರ್ ಮುಂದೆ ಹೋಗಲು ಬಿಟ್ಟ ಸೃಜನ್. ನೇರವಾಗಿ ಮನೆಗೆ ಕರ್ಕೊಂಡು ಹೋದ ಸೃಜನ್ ನಡೆದ ವಿಷಯವನ್ನು ತನ್ನ ಮನೆಗೆ ಹೇಳಿ ಶ್ರೇಷ್ಠಳನ್ನು ಅವನ ರೂಮ್ನಲ್ಲಿ ಮಲಗಿಸಿ ಜೊತೆಯಾಗಿ ಅವನ ಅಮ್ಮನನ್ನು ಇರಲು ಹೇಳಿ ಮತ್ತೊಂದು ರೂಮ್ಗೆ ಸೃಜನ್ ಹೋಗ್ಬಿಟ್ಟ. ಆ ರಾತ್ರಿ ಪ್ರಣತಿ ಅವರ ಮನೆಗೆ ಹೋಗ್ತೀವಿ ಅಂತ ಹೇಳಿದ್ರಿಂದ ಶ್ರೇಷ್ಠಾಳ ಕುಟುಂಬ ಶ್ರೇಷ್ಠಾಳ ಬಗ್ಗೆ ಚಿಂತಿಸಲಿಲ್ಲ. ಗಗನ್ ಮುಖವನ್ನು ನೋಡಿ ಧರಣಿ ಮಾತನಾಡಬಲ್ಲಳು. ಅವರಿಬ್ಬರ ಮಧ್ಯೆ ದೂರ ಕಡಿಮೆಯಾಗಿದೆ. ಆದರೂ ಅವನಂದ್ರೆ ಅವಳಿಗೆ ಭಯವೋ ಅಥವಾ ಇನ್ನೇನೋ ಇದೆ. ಸ್ನಾನ ಮಾಡಬಂದ ಅವನಿಗೆ ಹಾಗೆ ತಲೆ ಒರೆಸಲು ಅಂತ ಹತ್ತಿರವಾಗಿ ಟವಲನ್ನು ತೆಗೆದುಕೊಂಡ್ಳು. ತಲೆ ಒರೆಸ್ಕೊಂಡ್ರೆ ಸಿಗೋ ಲಾಭಗಳು ಚೆನ್ನಾಗಿ ಗೊತ್ತಿರೋದ್ರಿಂದ ಒಳ್ಳೆ ಹುಡುಗನ ಹಾಗೆ, ಇನ್ನೂ ಹೇಳಬೇಕಂದ್ರೆ ವೆರಿ ವೆರಿ ಗುಡ್ ಬಾಯ್ನ ಹಾಗೆ ಅವಳಿಗೆ ಅನುಗುಣವಾಗಿ ಬೆಡ್ ಮೇಲೆ ಕುಳಿತ ಗಗನ್.
ಗಗನ್ ತಲೆ ಚೆನ್ನಾಗಿ ಒರೆಸಿ ಬೆರಳುಗಳಿಂದ ಒದ್ದೆಯಾಗಿದೆಯಾ ಇಲ್ವಾ ಅಂತ ಕೂದಲುಗಳ ಮಧ್ಯೆ ಪರೀಕ್ಷಿಸಿ ರೀ ಅಂತ ಮೆಲ್ಲ ಕರೆದ್ಲು. ಅಷ್ಟೊತ್ತಿಗೆ ಅವಳು ಸೊಂಟದ ಸುತ್ತ ಕೈಗಳನ್ನ ಗಟ್ಟಿಯಾಗಿಡಿದು ಅವನಿರೋ ಜಾಗದಲ್ಲಿ ಮುಖವನ್ನು ಒರೆಸ್ದ. ಧರಣಿ, ಏನೋ ವಿಶೇಷತೆ ಇದೆ ನಿನ್ನಲ್ಲಿ ಅಂದ ಅವಳು ಸೊಂಟದ ಹಿಂದೆ ಕೈ ಹಾಕಿ ಇನ್ನೂ ಹತ್ರ ಕೆಳೆದುಕೊಳ್ಳುತ್ತಾ. ಅವನ ಮಾತುಗಳಿಗೆ ಅವಳ ತುಟಿಗಳು ಮೆಲ್ಲಗರಳಿದ್ವು. ನಿಮ್ಮನ್ನೊಂದು ಹೇಳಲಾ ಅಂತ ಮೆಲ್ಲಗಂದ್ಲು. ಹ್ಞೂ ಅಂದ. ನನ್ನ ಸ್ನೇಹಿತೆಯನ್ನ ಮನೆ ಕರೀಲಾ ಅಂತ ಸ್ವಲ್ಪ ಗಡಿಬಿಡಿಯಿಂದಲೇ ಕೇಳಿದ್ಲು ಧರಣಿ. ತಲೆ ಎತ್ತಿ ಅವಳ ಕಡೆ ವಿಚಿತ್ರವಾಗಿ ನೋಡ್ದ. ನಿಮಗಿಷ್ಟ ಇಲ್ದಿದ್ರೆ ಕರೆಯಲ್ಲ ಅಂತ ಗಾಬರಿಯಾಗಿ ದೂರ ಸರಿದ್ಲು. ಅವನಿಗೆ ಕೋಪ ಬಂದಿದೆ ಅಂತ ಅವಳಿಗನಿಸ್ತು. ಹುಚ್ಚಿ ನೀನು ಅಂತ ಮುಖ ಸಿಟ್ಟಿನಿಂದ ನೋಡ್ದ ಗಗನ್. ಕರೀಲಾ ಬೇಡ್ವಾ ಮೆಲ್ಲಗೆ ಮತ್ತೆ ಕೇಳಿದ್ಲು. ಇದರಲ್ಲಿ ನನ್ನ ಕೇಳಬೇಕಾಗಿದ್ದೇನಿದೆ ಅಂತ ಹಾಗೆ ಗಂಭೀರವಾಗಿ ನೋಡ್ದ ಗಗನ್. ಅವನ ಮಾತಿನ ಅರ್ಥ ಅರ್ಥವಾಗಿ ನಿಜವಾಗಿಯೂ ಕರೀಲಾ ಅಂತ ಸಂತೋಷವನ್ನೆಲ್ಲ ಮುಖದಲ್ಲಿ ತುಂಬಿಕೊಂಡಂದ್ಲು. ಪ್ರತಿಯೊಬ್ಬರಿಗೂ ಪರ್ಸ್ನಲ್ ಸ್ಪೇಸ್ ಇರುತ್ತೆ, ಅಂತಹ ವಿಷಯಗಳಿಗೂ ನನ್ನ ನಿರ್ಧಾರ ಬೇಕಾಗಿಲ್ಲ ನಿನಗೆ. ನೀನು ಏನು ಮಾಡಬೇಕು ಅಂತ ಅಂದ್ಕೊಳ್ತೀಯೋ ಅದನ್ನೇ ಮಾಡು, ಆದರೆ ಅದು ಸರಿಯಾಗಿದ್ದರೆ ಮಾತ್ರ. ಯಾವುದೇ ಕೆಲಸ ಮಾಡೋ ಮೊದಲು ಒಂದಕ್ಕೆ ಎರಡರಷ್ಟು ಸಲ ಯೋಚಿಸು. ಭಾವನಾತ್ಮಕವಾಗಿದ್ದಾಗ ತರ್ಕ ತಪ್ಪುತ್ತೆ, ಜಾಗ್ರತೆಯಿಂದ ಇರು ಅಂದ ಅವನು. ಮೊದಲು ಅವನು ಮಾತಾಡಿದ್ದು ಅರ್ಥ ಆಯಿತೋ ಏನೋ, ಅವನ ಮಾತುಗಳು ಕೊನೆಗೆ ಬರ್ತಾ ಬಂದ ಹಾಗೆ ತಲೆಗೇರಲಿಲ್ಲ. ಆದರೂ ಲಂಬವಾಗಿ ತಲೆ ಅಲ್ಲಾಡಿಸಿದ್ಲು ಸರಿ ಅನ್ನೋ ಥರ. ನನಗೆ ಮುತ್ಕೊಡು ಅಂದ ಗಗನ್. ಅವಳು ಬೆಚ್ಚಿಬಿದ್ಲು. ನಾನೇನೋ ಕೇಳಬಾರ್ದು ಮಾತು ಕೇಳಿದ ಹಾಗೆ ಮುಖ ಮಾಡಿದೀಯಾ ಅಂದ ಅದೊಂದು ರೀತಿ ನೋಡ್ತಾ. ನೀ ನೀವೇ ಇಟ್ಕೊಳ್ಳಿ ಅಂತ ಕಣ್ಣು ಮುಚ್ಕೊಂಡ್ಲು ಕೈಗಳನ್ನ ಉಜ್ಕೊಳ್ತಾ. ಅವಳ ಹಣೆ ಮೇಲೆ ಬೆರಳುಗಳಿಂದ ಹಿಂದಕ್ಕೆ ತಳ್ಳಿ ಬೇಸರದಿಂದ ಎದ್ದ. ಗಬಕ್ಕನೆ ಕಣ್ ತೆರೆದು ಅವನಿಗೆ ಕೋಪ ಬಂದಿದೆ ಅಂತ ಅರ್ಥ ಆಗಿ ಸಾರಿ ಅಂದ್ಲು. ಆ ಮಾತಿಗೆ ಅವನಿಗಿನ್ನೂ ಕೋಪ ಹೆಚ್ಚಾಗಿ ಅವನ ಕೈಯಲ್ಲಿ ಅವಳ ಚಿಕ್ಕ ಸೊಂಟ ಬಲಿಯಾಯಿತು. ಅವನು ಕೊಡ್ತಿದ್ದ ಸಿಹಿಯಾದ ನೋವಿಗೆ ಅರ್ಧ ಕಣ್ಣುಗಳಿಂದ ನೋಡಿದ್ಲು. ಅವಳ ಕಣ್ಣುಗಳು ಟಕಟಕ ಅಂತ ಸೆಕೆಂಡ್ಗೊಂದು ಬಾರಿ ಮುಚ್ಚಿ ತೆರೀತಿದ್ದಾಗ ನಿನಗೆ ತುಂಬ ಪಾಠ ಕಲಿಸ್ಬೇಕು ಅಂತ ಅವಳ ತುಟಿಗಳ ಮೇಲೆ ಇಷ್ಟಪಟ್ಟು ತುಟಿಗಳಿಂದ ಒತ್ತಡ ಹೆಚ್ಚಿಸ್ತಾ ಒಂದು ಕೈ ಅವನ ಕುತ್ತಿಗೆ ಸುತ್ತ ಹಾಕಿ ಅವನ ಮೈ ಮುಚ್ಚದೇ ಇದ್ದ ಎದೆಯನ್ನು ತಡವುತ್ತಿದ್ಲು ಪ್ರಯತ್ನವಿಲ್ಲದೆ. ಇಷ್ಟ ಮುಗಿಲಿಲ್ಲ, ಕಷ್ಟಪಟ್ಟು ಅವಳನ್ನ ಬಿಟ್ಟ. ಹೋ ಶಿಟ್, ಸಮಯ ಆಗ್ತಿದೆ ಅಂತ ಅಂದ್ಕೊಂಡು ಡ್ರೆಸ್ಸಿಂಗ್ ರೂಮ್ ಕಡೆ ನಡೆದ. ನಾಚಿಕೆಯಿಂದ ಅದೇ ಸಮಯವಾಗಿ ಕೆಳಗಡೆ ಓಡ್ ಹೋದ್ಲು ಧರಣಿ. ಹಾಲ್ನಲ್ಲಿ ಕಂಡ ಶಾಂತಿಯನ್ನು ನೋಡಿ ಸುಮ್ಮನೆ ಸೋಫಾದಲ್ಲಿ ಕೂತ್ಕೊಂಡ್ಲು ತನ್ನ ಗಂಡನಿಗೆ ಕಾಯುತ್ತಾ. ಬೆಳಗ್ಗೆ ಎಚ್ಚರ ಬಂದ ಶ್ರೇಷ್ಠಾಳಿಗೆ ತಲೆ ಪೂರ್ತಿ ಭಾರವಾದ ಹಾಗನಿಸ್ತು. ಎದ್ದು ಕುಳಿತುಕೊಂಡು ತಲೆ ಹಿಡ್ಕೊಂಡು ಸುತ್ತಲೂ ನೋಡಿದ್ಲು. ಅವಳ ಮುಂದೆ ಕಾಫಿ ಕಪ್ ಕಾಣಿಸ್ತಿದ್ದಂತೆ thank you ಅಂತ ತೆಗೆದುಕೊಂಡು ಕಾಫಿ ಕುಡಿತಾ ತಲೆ ಎತ್ತು ನೋಡಿದ್ಲು. ಎದುರಿಗೆ ಸೃಜನ್ ಕಾಣಿಸ್ತಿದ್ದಂತೆ ಕಾಫಿ ಬಿದ್ದು ಗಂಟಲು ತುಟಿ ಸುಟ್ಕೊಂಡು ಕಿರ್ಚಿದ್ಲು. ನನ್ನ ಹೃದಯ ಕತ್ತಿರವಾಗಿ ಅಪ್ಕೊಂಡೆ ಸೃಜನ್.